ಹರಿಹರ ತಾಲೂಕು ಕಚೇರಿಯಲ್ಲಿ ಬಗೆಹರಿಯದ ಸರ್ವರ್ ಸಮಸ್ಯೆ. ಶಾಲಾ ಕಾಲೇಜುಗಳಲ್ಲಿ ದಾಖಲಾತಿ ಪಡೆಯಲು, ಜಾತಿ ಆದಾಯ ಪ್ರಮಾಣ ಪತ್ರ ಪಡೆಯಲು ಸರ್ವರ್ ಸಮಸ್ಯೆಯಿಂದಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಪರದಾಡುವಂತಾಗಿದೆ. ಆಗಾಗ ಇಂತಹ ಸಮಸ್ಯೆಗಳಿಂದ ಶಾಲಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಕಷ್ಟವಾಗುತ್ತದೆ ಎಂದು ಪೋಷಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಗ್ರೇಡ್ 2 ತಹಶೀಲ್ದಾರ್ ಶಶಿಧರಯ್ಯ ನಮ್ಮ V Royal Newsಗೆ ಸರ್ವರ್ ಸಮಸ್ಯೆ ಬಗೆಹರಿಯುವುದಾಗಿ ಮಾತನಾಡಿದರು.
ಸುಮಾರು ಗಂಗನರ್ಸಿಂದ ರೀ.
ಯಾವ ಊರಿಂದ ಬಂದಿರಾ? ಎದಕ್ಕೆ ಬಂದಿರಾ?
ನಾವು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ.
ಹೌದಾ? ಯಾರಿಗೆ?
ನಮ್ಮ ಮಕ್ಳಿಗೆ ರೀ.
ಹೌದಾ? ಎಷ್ಟು ದಿನದಿಂದ ಬಂದಿರಿ? ಇವತ್ತು ಬಂದಿರಾ, ನಿನ್ನೆ ಬಂದಿರಿ?
ಬೆಳಗ್ಗೆ 9 ಗಂಟೆಗೆ ಬಂದು ನಿಂತ್ಕೊಂಡವ್ರಿ, ಇನ್ನೂ ಆಗಂಗಿಲ್ಲ ರೀ ನೋಡ್ರಿ. ಮಳೆ ಬಂದಕ್ಕೆ ಹಿಂಗೆ ಸರ್ಕೊಂಡಿವಿ, ಎಲ್ಲ ತೋರ್ಕೊಂಡು ಆಧಾರ್ ಕಾರ್ಡ್ ಎಲ್ಲ.
ರಾಜನಹಳ್ಳಿ ಸರ್.
ನಿಮ್ಮ ಹೆಸರು?
ತಿಪ್ಪೇಶ್ ಅಂತ.
ಇಲ್ಲಿ ಎದಕ್ಕೆ ಬಂದಿರಾ?
ನಾವು ಇಲ್ಲಿ ಇನ್ಕಮ್ ಸರ್.
ಹೌದಾ? ಏನು ಹೇಳಕ್ಕಾದ್ರೆ ಇನ್ಕಮ್ ಮಾಡಕ್ಕೆ ಬಂದಿರಲ್ಲ?
ಆ ನಟ್ ಹೋಗೈತಂತ ಸರ್, ಅದಕ್ಕೆ
ನಟ್ಟಲ್ಲೋ ಮರಿಯ,
ಸರ್ವರ್.
ನಾವು ಕನ್ನಡದರ ಮತ್ತು ನಟ್ಟ ಹೋಗಿರೋದು ಅದು.
ಹಾಂ, ಸರ್ವರ್ ಹೋಗೈತಂತ ಸರ್, ಅದಕ್ಕೆ ಇನ್ನೂ ಓಪನ್ ಇಲ್ಲ, ಅದರಿಂದ ಪ್ರಾಬ್ಲಮ್ ಇರೋದಕ್ಕೆ.
ಇಂಗ್ಲೀಷ್ನಾಗ ಈ 3 ದಿನ ಆತ.
ಹಾಂ, ಮುಂಜಾನೆ 9 ಗಂಟೆಗೆ ಬಂದ್ರೆ ಕಾಯಕತ್ತಾರ ಸರ್ ಇನ್ನು.
ಇನ್ಕಮ್ ಎದಕ್ಕೆ? ಮಕ್ಕಳಿಗೆ ಶಾಲೆ ಸೇರ್ಸಕ್ಕ ಎದಕ್ಕೆ?
ಹ್ಞೂ ಸರ್, ಮಕ್ಕಳಿಗೆ ಶಾಲೆ.
ಇವತ್ತು ದಿನ ನಿನ್ನೆ ಬಂದಿರಾ, ಇವತ್ತು ಬಂದಿದ್ದಿಲ್ಲ?
ಇವತ್ತು.
8-9 ದಿವಸದಿಂದ ಸರ್ವರ್ ಪ್ರಾಬ್ಲಮ್ ಭಾಳ ಇತ್ತು. ನಾವೇನು ಮಾಡ್ತೀವಿ ಅಂತಂದರೆ, ಸರ್ವರ್ದು ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಒಬ್ಬರು ಕನ್ಸಲ್ಟೆಂಟ್ ಅಂತಂದಿರ್ತಾರೆ. ನಮ್ಮ ಕನ್ಸಲ್ಟೆಂಟ್ ಮುಖಾಂತರ ನಾವು ಸರ್ಕಾರ ಇದು AJSK ಆಫೀಸಿಗೆ ಗಮನಕ್ಕೆ ತರ್ತೀವಿ. ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಸರ್ವರ್ ಸಮಸ್ಯೆ ಇನ್ನೊಂದು 2-3 ದಿವಸದಲ್ಲಿ ಬಗೆಹರಿಸ್ತೀವಿ ಅಂತಂದು ಸಹ ಹೇಳಿದರು. ಇವತ್ತು ಬೆಳಗ್ಗೆ ಸಹ ಫೋನ್ ಮಾಡಿದ್ವಿ. ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಏನಾಯ್ತು ಅಂತಂದರೆ, ಸ್ವಲ್ಪ ಹೊತ್ತು ಅಲ್ಲೆಲ್ಲ ಇದು ಮಾಡ್ತಾಯಿದ್ದಾರೆ, ಆಗುತ್ತೆ ಅಂತಂದು ಸಹ ಹೇಳಿದರು. ಈಗ ಸದ್ಯಕ್ಕೆ ಆಗ್ತಾ ಇದೆ. ಆಮೇಲೆ ಅಪ್ಡೇಷನ್ ಮಾಡ್ತಾ ಇದ್ದಾರೆ ಅಲ್ಲಿ ಸರ್ಕಾರದಲ್ಲಿ. ಈಗ 8 ದಿವಸದಿಂದನೂ ಪ್ರಯತ್ನ ಪಟ್ಟು ಸರ್ಕಾರದ ಮಟ್ಟದಲ್ಲಿ ಎಲ್ಲ ಮಾಡಿಸ್ತಾ ಇದ್ದಾರೆ. ಇನ್ನೇ ಇವತ್ತು ಏನು ಯಾರಿಗೂ ಜನಗಳಿಗೇನು ಅರ್ಜಿ ತೊಂದರೆ ಹಾಕಿಲ್ಲ, ಅರ್ಜಿ ಹಾಕೋಕ್ಕೆ ಈಗ ಆಗ್ತಾ ಇದ್ದಾರೆ. ಆಮೇಲೆ ಈಗ ಸ್ವಲ್ಪ ಉತ್ತಮ, ಈಗ ಇವತ್ತಿನ ಪರಿಸ್ಥಿತಿ ನೋಡ್ಕೊಂಡ್ರೆ ಉತ್ತಮ, ಮೊನ್ನೆಗಿಂತ ನೋಡ್ಕೊಂಡ್ರೆ ಈಗ ಸರಿ ಹೋಗ್ಬೋದು ಇವತ್ತು ನಾಳೆಗೆ.
ಸರ್, ಒಂದು ಅರ್ಜಿ ಹಾಕೋದಕ್ಕೆ 1ರಿಂದ 1.5 ತಾಸು ತಗೊಳ್ತಾ ಇದೆ ಈ ಸಮಸ್ಯೆ.
ಅಲ್ಲ, ಈಗ ಮೊನ್ನೆ ಇತ್ತದು, ಯಾಕೆಂತಂದರೆ ಸುಮ್ಮನೆ ತಿರುಕಂತ ನಿಂತ್ಕೊಂಬಿಡೋದು ಅದು ಅರ್ಜಿನ.
ಹ್ಞೂ.
ಆದರೂ ನಾವೆಲ್ಲ ಪ್ರಯತ್ನ ಪಟ್ಟು ನಾವು ಜಿಲ್ಲಾ ಮಟ್ಟದ ಕನ್ಸಲ್ಟೆಂಟ್ ಗಮನಕ್ಕೆ ತಂದು AJSKಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ, ಮಾಡಿಸ್ತಾ ಇದ್ದಾರೆ. ಆಮೇಲೆ ಇಡೀ ಇದು ನಮ್ಮ ಹರಿಹರದಲ್ಲಿ ಅಷ್ಟೇ ಅಲ್ಲ ಸಮಸ್ಯೆ, ಇಡೀ ರಾಜ್ಯ ತುಂಬ ಸಮಸ್ಯೆ ಇದೆ. ಆ ಸಮಸ್ಯೆನ ಸರ್ಕಾರದ ಮಟ್ಟದಲ್ಲಿ ಬಗೆಹರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಸರ್, ಈಗ ಪುರುಷರಿಗೆ ಒಂದು ಕೌಂಟ್ರು, ಮಹಿಳೆಯರಿಗೆ ಒಂದು ಕೌಂಟ್ರ್ ಅಂತ ಹೇಳ್ಬಿಟ್ಟು ಒಂದು ಸೂಚನೆ ಇತ್ತು. ಆ ಪ್ರಕಾರ ಇಲ್ಲಿ ನಡ್ಕೊಳ್ತಾ ಇಲ್ಲ ಅಂತೇಳಿ ಒಂದು ಮಾಹಿತಿ ಬಂದಿತ್ತು ಸರ್. ಇದಕ್ಕೇನು ಹೇಳ್ತೀರಾ?
ಈಗ ಈ ಚುನಾವಣೆ ಕೆಲಸದಲ್ಲಿ ನಮ್ಮ ಆಪ್ರೇಟರ್ ಅವರು ಎಲ್ಲ ಬ್ಯುಸಿ ಇದ್ದರು. ಈಗ ಎಲೆಕ್ಷನ್ ಮುಗಿದಿದೆ, ಇನ್ನೇನು ಸೀಸನ್ ಸ್ಟಾರ್ಟ್ ಆಗುತ್ತೆ. ಈಗ ಹೆಣ್ಮಕ್ಳಿಗೊಂದು ಮತ್ತು ಗಂಡು ಮಕ್ಳಿಗೊಂದು ಬೇರೆ ನಿಲ್ಲಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತೀವಿ. ತಹಶೀಲ್ದಾರ್ ಬಂದ ತಕ್ಷಣ ಅವ್ರ ಗಮನಕ್ಕೆ ತಂದು.
ಸರ್, ಅಲ್ಲಿ ನಿಂತ್ಕೊಂಡೆಲ್ಲ ಬೆಳಗಿಂದ ಮಧ್ಯಾಹ್ನ ಮಟ್ಟ ನಿಂತ್ಕೊಂಡಾರ. ಅವರು ಕೂತ್ಕೊಳ್ಳೋಕೆ ಏನಾರು ವ್ಯವಸ್ಥೆ ಮಾಡ್ತೀರಾ ಅಲ್ಲಿ ಜನಕ್ಕೆ?
ಹಾಂ.
ಈಗ ಸಾಲುಗಟ್ಟಲ್ಲಿ ಅಲ್ಲಿ ಇದು ಸರ್, ಅರ್ಜಿ ಹಾಕೋದಕ್ಕೆ
ನಿಂತ್ಕೊಂಡು
ಹ್ಞೂ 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 ಹ್ಞೂ.
ಲೈನಲ್ಲಿ ಪಾಳಿಯಲ್ಲಿ ನಿಂತಿದ್ದಾರೆ ಸರ್. ಅವ್ರಿಗೆ ಯಾವುದಾದ್ರೂ ಒಂದು ಕುಳಿತುಕೊಳ್ಳೋಕೆ ಏನಾದ್ರು ಒಂದು ಆಸನದ ವ್ಯವಸ್ಥೆ ಏನಾದರೂ ಮಾಡಿಕೊಡ್ತೀರಾ ಅಂತ ಕೇಳ್ತೀವಿ.
ಈಗ ಮೊದಲೇನಾಗಿತ್ತು ಅಂತಂದರೆ, ಈಗ ಸರ್ವರ್ ಸರಿ ಇದ್ದಾಗ ಯಾರು ಜನಗಳು ಯಾರು ನಿಂತ್ಕೊಳ್ಳೋ ಅವಶ್ಯಕತೆನೇ ಇದ್ದಿಲ್ಲ. ಬಂದರೆ 2 ನಿಮಿಷ ಅಥವಾ 3 ನಿಮಿಷದಲ್ಲಿ ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋರು.
ಹೌದು.
ಈಗ ಒಂದು ವಾರದಿಂದ ಅಷ್ಟೇ ಸಮಸ್ಯೆ ಆಗಿರೋದು, 10 ದಿವಸದಿಂದ ಸರ್ವರ್ ಸಮಸ್ಯೆ. ಆ ಸರ್ವರ್ ಸಮಸ್ಯೆ ಬಗೆಹರಿತು ಅಂತಂದ್ರೆ ಯಾರು ನಿಂತ್ಕೊಳ್ಳೋ ಸಮಸ್ಯೆನೇ ಉದ್ಭವಿಸಲ್ಲ, ಕುತ್ಕೊಳ್ಳೋ ಸಮಸ್ಯೆನೇ ಉದ್ಭವಿಸಲ್ಲ.
ಆದರೂ ಕೂಡ ವ್ಯವಸ್ಥೆ ಮಾಡಬೇಕಾಗಿತ್ತು.
ಅಲ್ಲಿ ನಾವು ಎಲ್ಲ ಸರ್ಕಾರದ ಮಟ್ಟಕ್ಕೆ ತಂದಿದ್ದೀವಿ.
ಇಲ್ಲ. ಹ್ಞೂ ಸರ್, ಇದೇ ಜಿಲ್ಲಾಧಿಕಾರಿಗಳು ಗಮನ.
ಈಗ ಇನ್ನೊಂದು 2-3 ದಿವಸದಲ್ಲಿ ಸರಿ ಹೋಗ್ಬೋದು. ಯಾಕೆಂದರೆ ಇವತ್ತು ಆಗ್ತಾಯಿದೆ. ಆಮೇಲೆ ಅರ್ಜಿದಾರರು ನಮ್ಮ ಆಫೀಸ್ಗೆ ಏನು ಬರ್ತಾ ಇದ್ದಾರೋ, ಎಷ್ಟೊತ್ತಾಗಲಿ ನಾವು ಸಾಯಂಕಾಲ ಸರ್ವರ್ ಓಪನ್ ಆದ್ರೂ ಸಹ ಹಾಕ್ಸಿ ವಾಪಸ್ ಕಳಿಸ್ತೀವಿ ಹೊರತು ಅರ್ಜಿ ಹಾಕ್ದಲ್ಲೇ ಹಂಗೆ ಯಾರನ್ನೂ ವಾಪಸ್ ಕಳಿಸ್ತಾ ಇಲ್ಲ, ಕಳಿಸ್ತಾ ಇಲ್ಲ ನಾವು.
ಹ್ಞೂ ಸರ್. ಇಲ್ಲ, ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ ಸರ್ ನಿಮ್ಮಲ್ಲಿ. ಅದ್ರ ಬಗ್ಗೆ ಏನಿಲ್ಲ.
ಅಲ್ಲ, ಇದನ್ನ ನಾವು ನಿರಂತರವಾಗಿ ನಾವು ನಮ್ಮ AJSK consultant ಅವ್ರ ಗಮನಕ್ಕೆ ತಂದು ಇದು ಮಾಡ್ತೀವಿ. ಇನ್ನೊಂದು 2 ದಿವಸದಲ್ಲಿ ಸರಿ ಹೋಗುತ್ತೆ.
ಕುತ್ಕೊಳ್ಳೋದೇ ಒಂದು ವ್ಯವಸ್ಥೆ ಸರ್, ಎದ್ದು ಕಾಣ್ತಿರೋದೇ ಅದು.
ಈಗ ಮಳೆ ಬರ್ತಿದೆ ಸರ್.
ಹೌದು. ಹ್ಞೂ
ಮಳೆಯಲ್ಲಿ ಈಗ ಹೆಣ್ಮಕ್ಳು ಮಕ್ಕಳು ಮರಿ ಎಲ್ಲ ಕಟ್ಕೊಂಬಂದು ಅಲ್ಲೆಲ್ಲೆಲ್ಲೆಲ್ಲೋ ಕೂರ್ತಾರೆ ಸರ್. ಅದು ಬೇರೆ ಗಲೀಜು ಜಾಗ. ಅದಕ್ಕೆಲ್ಲ ಒಂದು ಸ್ವಲ್ಪ ಅವರಿಗೆ ಕುಳಿತುಕೊಳ್ಳೋಕೆ ಒಂದು ಆಸನದ ವ್ಯವಸ್ಥೆ ಮಾಡಿಕೊಟ್ರೆ ತಾಲೂಕು ಆಡಳಿತದಿಂದ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ.
ಹ್ಞೂ. ನಮ್ಮ ತಹಶೀಲ್ದಾರ್ ಸಾಹೇಬರು ಹೊರಗಡೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಎಲ್ಲ ವಿಷಯನೂ ಅವ್ರ ಗಮನಕ್ಕೆ ತಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿಸ್ತೀವಿ.
ಕೌಂಟ್ರೀಗ ಎರಡು ಆಲ್ರೆಡಿ ಇದೆ ಸರ್, ಮತ್ತೊಂದು ಮಾಡೋ
ಮಹಿಳೆಯರು
ಹ್ಞೂ
ಅವಶ್ಯಕತೆ ಇಲ್ಲ. ಈಗ ನಾವು ನೋಡ್ದಂಗೆ ಅಣ್ಣಪ್ಪನೂ ಅರ್ಜಿ ತಗೊತಾ ಇದ್ದ, ಗಣೇಶನೂ ತಗೊತಾ ಇದ್ದ. ಈಗ ಶಾಲೆ ಕಾಲೇಜ್ ಸ್ಟಾರ್ಟ್ ಆಗಿತ್ತಲ್ಲ, ಅದರಿಂದ ಭಾಳ ಸ್ವಲ್ಪ ಸಮಸ್ಯೆ.
ಹ್ಞೂ. ಇಲ್ಲ, ಅದು ನಾವು ಸ್ಟೂಡೆಂಟ್ಸ್ಗೆ ಯಾರಿಗೂ ತೊಂದರೆ ಆಗಲಿಲ್ಲಂಗೆ ನೋಡ್ಕೊಂತೀವಿ ಬಿಡ್ರಿ.
ಅಲ್ಲ, ತೊಂದರೆ ಆಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಸರ್ವರ್ ಇದೆಯಲ್ಲ, ಪಾಪ 9 ಗಂಟೆಯಿಂದ ಬಂದರು 6, 6:30 ಮಟ್ಟ ಕಾಯ್ತಾರೆ ಸರ್.
ಅಲ್ಲ, ಬರ್ತಾರೆ. ಅಲ್ಲ, ಇನ್ನೇನು ಇನ್ನೊಂದು 2 ದಿವಸ ಸರಿ ಹೋಗ್ಬೋದು. ಈಗ ಅಲ್ಲಿ ವರ್ಕ್ ನಡೀತಾ ಐತಿ, ಈಗೇನು ಫಾಸ್ಟಾಗಿ ಐತಿ ಕಂಪ್ಯೂಟ್ರು
ಹ್ಞೂ ಸರ್.
ಸರ್,
ಈಗ ಸದ್ಯದ ಪರಿಸ್ಥಿತಿನಲ್ಲಿ.
ಹ್ಞೂ ಹ್ಞೂ
ಈಗ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಮಾತ್ರ ಅಲ್ಲ ಸರ್, ಆಧಾರ್ ಕಾರ್ಡಿಗೂ ಸಹಿತ ಭಾಳ ರಶಲ್ಲಿ ನಿಂತ್ಕೊಂಡ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಅದು ಸರ್ವರ್ ಪ್ರಾಬ್ಲಮ್ ಇದೆ.
ಈಗ ಆಧಾರ್ ಆಪ್ರೇಟರ್ ಹಿಂದೆ ನಮ್ಮ ತಾಲೂಕು ಆಫೀಸಿಂದ ಮಾಡ್ತಿದ್ವಿ, ಚಂದ್ರು ಅಂತಂದೇಳಿ ಮಾಡೋರು. ಈಗ ಅವ್ರನ್ನ 31ನೇ ತಾರೀಕು ತೆಗೆದಿದ್ದಾರೆ, ಅವ್ರ ID block ಮಾಡಿ.
ಹ್ಞೂ ಸರ್.
ಮತ್ತೆ ಹೊಸ್ದಾಗಿ ಆಧಾರ್ ಕಾರ್ಡ್ ಮಾಡಬೇಕು ಅಂತಂದರೆ ಮತ್ತೆ ಅವ್ರು ಯಾರಾದರೂ ಆಪ್ರೇಟರ್ ಕಳಿಸಿದ್ರೆ ಮಾತ್ರ ಸಾಧ್ಯ.
ಅದು ನಿಮ್ಮ ಹ್ಯಾಂಡ್ ಓವರ್ ಬಂತು ಅದು ಆಧಾರ್ ಕೇಂದ್ರ ನಿಮ್ಮ ಹ್ಯಾಂಡ್ ಓವರಾ?
ಯಾವುದು ಆಧಾರ್ ಕೇಂದ್ರ ಅಲ್ಲಿ ನಾವೇ ಮೇಂಟೈನ್ ಮಾಡಿಸ್ತಿದ್ದಲ್ಲಿ ಆಪ್ರೇಟ್ರನ್ನ ತೆಗೆದಿದ್ದಾರೆ ಈಗ
ನಿಮ್ಮ ಅಂಡರ್ ಈಗ ತಾಲೂಕು ಆಡಳಿತ ವತಿಯಿಂದನೇ ಮಾಡಬೇಕು ಸರ್.
ಹ್ಞೂ ಸರ್.
ಸರ್ಕಾರದ ಮಟ್ಟದಲ್ಲಿ.
ಹಾಂ, ಬಿಲ್ಡಿಂಗ್ ಬದಲಾವಣೆ ಆಗಲ್ಲೇನು ಸರ್ ಅಲ್ಲಿಂದ ಬೇರೆ ಕಡೆ?
ಈಗ ಎಲ್ಲ ರೂಮ್ಗಳು ಇದ್ದಾವೆ, ಮೇಲೆ ಕಟ್ಟಬೇಕಷ್ಟೇ. thaluqaffice ಮೇಲೆ ಜಾಗ ಇದೆ, ಅಲ್ಲೇನಾದರೂ ಹೊಸ ರೂಮ್ಗಳಿಗೆ ಅವಕಾಶ ಮಾಡಿಕೊಟ್ರೆ ಸರಿ ಹೋಗ್ಬೋದು.
ಈಗ
ಸರ್, ಸುತ್ತಮುತ್ತಲ ನಮ್ಮ ಆಫೀಸ್ ಸುತ್ತಮುತ್ತಲ.
ವಾತಾವರಣ ಸ್ವಲ್ಪ ನೀವು ಗಮನಿಸಿದ್ದೀರಾ?
ಅದು ಗಮನಿಸಿದ್ದೀನಿ. ಅದನ್ನು ಇವರು ಸಹ ಇದು ಮಾಡಿದ್ದಾರೆ. ಈಗ ಇನ್ನೇನು ಎಲೆಕ್ಷನ್ ಆಯ್ತಲ್ಲ, ಇನ್ಮೇಲೆ ಸರಿ.
ಅಲ್ಲ, ಅನೈತಿಕ ಚಟುವಟಿಕೆ ಅಡ್ಡ ಆಗಿದೆ ಹಿಂದೆ.
ಅನೈತಿಕ ಚಟುವಟಿಕೆ ನಮಗೆ ಗೊತ್ತಿಲ್ಲ ಸರ್ ಅದು.
ಯಾಕಂದರೆ ಅಲ್ಲಿ ಎಷ್ಟೆಲ್ಲ.
ಆಮೇಲೆ ಅಲ್ಲಿ ಆಸ್ಪತ್ರೆ ಎಲ್ಲ ಇರೋದ್ರಿಂದ ಪಾಳ ಜಾಗ ಜಾಸ್ತಿ ಇದೆ. ಪಾಳ ಬಿದ್ದಿರೋ ಜಾಗ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ ಸರ್ ನಮಗೆ.
ಇಲ್ಲ, ಅದು ಆಸ್ಪತ್ರೆಗೆ ಸಂಬಂಧಪಟ್ಟಿತ್ತು ಅದು. ಇದು ಏನು ಅನೈತಿಕ ಚಟುವಟಿಕೆ ಆಗಿರೋದ್ರಿಂದ ಆಸ್ಪತ್ರೆ ಸಂಬಂಧಪಟ್ಟ ಜಾಗದಲ್ಲಿ ಅದು ಇತ್ತು ಅದು.
ಯಾಕಂದರೆ ಅದು ನಮಗೆ ಗೊತ್ತಾಗಲ್ಲ ಸರ್.